Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನೀವು ಪಡ್ತಿರುವಂತ ಶ್ರಮಕ್ಕೆ ಪ್ರತಿಫಲ ಸಿಗತ್ತಾ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಅಂಡ್ ನಾನಿವತ್ತು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೋಡಿ ಅಥವಾ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ಮತ್ತೆ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂಡ್ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಳು ಕೂಡ ನಿಮ್ಗೆ ಮೊದಲೇನೆ ಬಂದು ತಲುಪತ್ತೆ. ನೀವು ಯಾವುದೇ ವಿಡಿಯೋದ ಟಾಪಿಕ್ಗಳನ್ನು ಕೂಡ ಮಿಸ್ ಮಾಡ್ಕೊಂಡೆ ನೋಡ್ಬೋದು. ನಾನು ಇವತ್ತು ಐದ್ ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಇಲ್ಲಿ ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದ್ ಕಾರ್ಡ್ಗಳ ಮುಖಾಂತರ ಉತ್ತರನ ನೀಡುವಂತ ಪ್ರಯತ್ನನ ಮಾಡ್ತಾ ಇದ್ದೀನಿ. ತುಂಬಾ ಜನ ನಿಮಗ್ ಬೇಕಾಗಿರುವಂತ ಕಾಮೆಂಟ್ಸ್ ಗಳನ್ನ, ಅಂದ್ರೆ ನಿಮಗ್ ಬೇಕಾಗಿರುವಂತ ಟಾಪಿಕ್ ಗಳನ್ನ ಕಾಮೆಂಟ್ಸ್ ಗಳಲ್ಲಿ ಬಂದು ಬರೀತಾ ಇದ್ದೀರಾ. ಫ್ರೆಂಡ್ಶಿಪ್ ಬಗ್ಗೆ ಮಾಡಿ, ಮತ್ತೆ ಥರ್ಡ್ ಪಾರ್ಟಿ ಬಗ್ಗೆ ಮಾಡಿ, ಲವ್ ರೀಡಿಂಗ್ ಮಾಡಿ ಅಂತ ಹೇಳಿ. ಆ ಸ್ವಲ್ಪ ಟಾಪಿಕ್ ನೀವು ಬರೆಯುವಾಗ ಕ್ಲಿಯರ್ ಆಗಿರ್ಲಿ, ಯಾವ್ದ್ರ ಬಗ್ಗೆ ನಾನು ಮಾಡ್ಬೇಕು. ಫ್ರೆಂಡ್ಶಿಪ್ ಅಂದ್ರೆ ಫ್ರೆಂಡ್ಶಿಪ್ ಸಲುವಾಗಿ ಏನ್ ಏನ್ ಕ್ವಶನ್ ಇದೆ, ಸೊ ಅದನ್ನ ನೀವು ಮೆನ್ಷನ್ ಮಾಡ್ಬೋದು. ಸೊ ತಡ ಮಾಡಿ ಬಂದ್ ತಡ ಮಾಡದೆ ಬನ್ನಿ, ನಾವು ರೀಡಿಂಗ್ ಅಲ್ಲಿ ಮುಂದುವರಿಯೋಣ. ಮೊದಲನೇ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಇಲ್ಲಿ six of swords, six stand for peace ಅಂತ ಹೇಳ್ತಾರೆ. ಇಲ್ಲಿ ತುಂಬಾ ಜನ ಏರ್ ಎಲಿಮೆಂಟ್ಸ್ ಇರುವಂತ ರಾಶಿಯವರು ಈ ಒಂದು ರೀಡಿಂಗ್ ನ ನೋಡ್ತಾ ಇರ್ಬೋದು. ಅಂಡ್ ಆಲ್ಸೋ ಇಲ್ಲಿ ನೀವು ಯಾರಾದ್ರೂ ಪ್ಲಾನ್ ಮಾಡ್ತಿದ್ರೆ, ಜಾಬ್ ನನಗೆ ಜಾಬ್ ಸಿಗತ್ತಾ ಅಥವಾ ನಾನು ಅಲ್ಲಿ ಹೋಗಿ ಜಾಬ್ ಮಾಡಬೇಕು, ಇಲ್ಲಿ ಹೋಗಿ ಜಾಬ್ ಮಾಡಬೇಕು ಅಂತ ಹೇಳಿ ಜಾಬ್ ಸಲುವಾಗಿ ಏನಾದ್ರೂ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಇಲ್ಲಿ ರೀಲೊಕೇಶನ್ ತೋರಿಸ್ತಾ ಇದೆ. ನೀವು ಇರುವಂತ ಜಾಗದಿಂದ ಸ್ವಲ್ಪ ದೂರದಲ್ಲಿ ಹೋಗಿ ಅಥವಾ ಪ್ಲೇಸ್ ಚೇಂಜ್ ಮಾಡಿ ನೀವು ಕೆಲಸ ಮಾಡುವಂತ ಒಂದು ಪ್ರಮೇಯ ಬಂದ್ರು ಬರ್ಬೋದು. ಸಪೋಸ್ ನೀವು ಒಂದ್ ಜಾಗದಲ್ಲಿ ಇದ್ರೆ ನಿಮ್ಮ ಕೆಲಸ ಬೇರೆ ಒಂದು ಜಾಗದಲ್ಲಿ ಇರ್ಬೋದು. ಆ ಕೆಲಸದ ಸಲುವಾಗಿ ನೀವು ಟ್ರಾವೆಲಿಂಗ್ ಮಾಡ್ಬೋದು. ಅಥವಾ ಇಲ್ಲಿ ತುಂಬಾ ಜನ ಔಟ್ಸೈಡ್ ಕಂಟ್ರಿಗಳಿಗೂ ಕೂಡ ಟ್ರೈ ಮಾಡ್ತಾ ಇರ್ಬೋದು. ಅಂಡ್ ಅಂದ್ರೆ ಸ್ವಲ್ಪ ಟ್ರಾವೆಲ್ ಇನ್ಕ್ಲೂಡ್ ಆಗಿರುತ್ತೆ, ನಿಮ್ಮ ಒಂದು ಜಾಬ್ ಅಲ್ಲಿ ಟ್ರಾವೆಲ್ ಇನ್ಕ್ಲೂಡ್ ಆಗಿರೋದು ಕಾಣಿಸ್ತಾ ಇದೆ. ಒಂದೇ ಜಾಗದಲ್ಲಿ ನಿಂತ್ಕೊಂಡು ಕೆಲಸ ಮಾಡೋದಕ್ಕೆ ಆಗಲ್ಲ. ಮೇ ಬಿ ನೀವು ಟ್ರಾವೆಲ್ ಮಾಡಿ ಜಾಬ್ ಮಾಡುವಂಥದ್ದು ಆಗ್ಬೋದು. ಅಂಡ್ ಆಲ್ಸೋ ನೀವು ಸ್ವಲ್ಪ ಪೀಸ್ನ ಬಯಸ್ತಾ ಇದ್ದೀರಾ ಈ ಒಂದು ಸಿಚುವೇಶನ್ ಅಲ್ಲಿ, ಶಾಂತವಾಗಿರ್ಬೇಕು, ಸಮಾಧಾನವಾಗಿರ್ಬೇಕು ಅಂತ ಹೇಳಿ. ಸೊ ಇಲ್ಲಿ ಜನಗಳಿಂದ ಸ್ವಲ್ಪ ದೂರ ಇರೋದು ಅಥವಾ ಡ್ರಾಮಾಸ್ ಗಳಿಂದ ಸ್ವಲ್ಪ ದೂರ ಇದ್ಬಿಟ್ಟು ನಿಮ್ಮನ್ನ ನೀವು ಡಿಸ್ಕವರ್ ಮಾಡ್ಕೊಳ್ಳೋದಕ್ಕೆ ಅಥವಾ ನಿಮ್ಮನ್ನ ನೀವು ಹುಡ್ಕುವಂತ ಪ್ರಯತ್ನಗಳನ್ನ ಮಾಡ್ಬೋದು. ಮೋಸ್ಟ್ಲಿ ನೀವು ತುಂಬಾ ಜನ ನಾಟಕೀಯವಾಗಿರುವಂತ ಜನಗಳ ಜೊತೆ ತುಂಬಾ ಜಾಸ್ತಿ ಬೆರೀತಿದ್ರಿ ಅಂತ ಅನ್ಸುತ್ತೆ. ಅಂಡ್ ಇವ ಇತ್ತೀಚೆಗೆ ನಿಮಗೆ ಸ್ವಲ್ಪ ರಿಯಾಲಿಟಿ ಎಲ್ಲ ಗೊತ್ತಾಗೋದಕ್ಕೆ ಶುರು ಆಗಿರ್ಬೋದು. ಸೊ ಹಂಗಾಗಿ ನೀವು ನಿಮ್ಮ ತನವನ್ನ ಉಳಿಸ್ಕೊಳ್ಳೋದಕ್ಕೆ ಅಥವಾ ನೀವ್ ಯಾರು ಅಂತ ಕಂಡ್ಕೊಳ್ಳೋದಕ್ಕೆ ಕೂಡ ಈ ತರ ಜನಗಳಿಂದ ದೂರ ಹೋಗ್ತಾ ಇರೋದು ಅಥವಾ ಟ್ರಾವೆಲ್ ಮಾಡ್ತಿರೋದು ಕೂಡ ಇನ್ಕ್ಲೂಡ್ ಆಗಿದೆ. ಟ್ರಾವೆಲಿಂಗ್ ತುಂಬಾ ಜಾಸ್ತಿ ಇನ್ಕ್ಲೂಡ್ ಆಗಿದೆ. ಮೇ ಬಿ ನೀವು ಇನ್ ಕೇಸ್ ಟ್ರಾವೆಲೇ ಮಾಡಿಲ್ಲ ಅಂದ್ರೆ ಮೇ ಬಿ ಬೇರೆ ಒಂದು ಕಂಟ್ರಿಗೆ ಹೋಗೋದು ಅಥವಾ ಬೇರೆ ಒಂದು ಏನಾದ್ರೂ ಒಂದು ಪ್ಲಾನ್ ಅಂತೂ ಮಾಡೇ ಮಾಡ್ತೀರಾ ಸದ್ಯದ್ರಲ್ಲೇ. ಅಂಡ್ ನೀವು ಜಾಗ ಚೇಂಜ್ ಮಾಡಿ ನಿಮ್ಮ ಮನಃಶಾಂತಿನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ಬೋದು ಈ ಒಂದು ಕೆಲಸದ ನೆಪದಲ್ಲಿ. ಬಟ್ ಆ ಜಾಗ ಚೇಂಜ್ ಮಾಡ್ಮೇ ಮಾಡಿದ್ಮೇಲೆ ಅಲ್ಲಿ ಪಾಸಿಟಿವ್ ಆಗಿರೋದು ಅಥವಾ ನೆಗೆಟಿವ್ ಆಗಿ ಆ ಜಾಗನ ಮಾಡ್ಕೊಳ್ಳೋದು ಎರಡು ನಿಮ್ ಕೈಗೆ ನಿಮಗೆ ಬಿಟ್ಟಿದೆ, ನಿಮ್ ಕೈಯಲ್ಲೇ ಇದೆ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಅಂಡ್ ಆಲ್ಸೋ ಇನ್ನೊಂದೇನಂತ ಹೇಳಿದ್ರೆ ನಿಮ್ಮ ಒಂದು ಪವರ್ ತುಂಬಾನೇ ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿರುವಂತ ಪವರ್, ಒಂಥರ ಭೂಮಿ ಸ್ವರ್ಗನೇ ಭೂಮಿಗೆ ತಗೊಂಡ್ಬರುವಂತ ಕೆಪಾಸಿಟಿ ಇರುವಂತ ಒಂದು ಪವರ್ ಇದೆ. ಒಂದು ಹೆವೆನ್ ಅರ್ತ್ಗೆ ತಗೊಂಡ್ಬರೋದು ಅಥವಾ ನೀವಿರುವಂತ ಜಾಗನೇ ಸ್ವರ್ಗದ ತರ ಮಾಡ್ಕೊಂಡು ಅಲ್ಲೇನೆ ಖುಷಿ ಕಂಡ್ಕೊಳ್ಳುವಂತ ಒಂದು ವ್ಯಕ್ತಿತ್ವ ನಿಮ್ದಿದೆ. ಅಂಡ್ ನೀವು ಯಾ ಎಲ್ಲೇ ಹೋದ್ರು ಹಾರ್ಮನಿ ಅಥವಾ ಜನರ ಜೊತೆ ಬೆರೆಯೋದಕ್ಕೆ ನಿಮ್ಗೇನು ಕಷ್ಟ ಆಗಲ್ಲ, ತುಂಬಾನೇ ಈಸಿಯಾಗಿ ಬೆರೀತೀರಾ. ಬಟ್ ಸ್ವಲ್ಪ ಡ್ರಾಮ್ಯಾಟಿಕ್ ಪೀಪಲ್ ಇಂದ ದೂರ ಇರುವಂತದ್ದು ತುಂಬಾ ಒಳ್ಳೇದು. ಸೊ ಈ ಮೊದಲನೇ ಕಾರ್ಡಲ್ಲಿ ಏನು ಹೇಳ್ತಾ ಇದೆ ಅಂದ್ರೆ ಟ್ರಾವೆಲ್ ಇನ್ಕ್ಲೂಡ್ ಆಗಿದೆ, ಜಾಬ್ ಏನಾದ್ರೂ ಚೇಂಜ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ತುಂಬಾನೇ ಓಡಾಟಗಳು ಇನ್ಕ್ಲೂಡ್ ಆಗಿರ್ಬೋದು ಅಥವಾ ತುಂಬಾ ಟ್ರಾವೆಲ್ ಅನ್ನೋದು ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಅಂಡ್ ಏಟ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತೀರಾ ಅಂತ ಅನಿಸ್ತಾ ಇದೆ. ತುಂಬಾ ಲಾಂಗ್ ಟರ್ಮ್ ಗೋಲ್ ಇಟ್ಕೊಂಡು ಹಾರ್ಡ್ ವರ್ಕ್ ಮಾಡ್ತಿರೋದು, ಮನಿಗೋಸ್ಕರ ತುಂಬಾ ವರ್ಕ್ ಮಾಡ್ತಿರೋದು, ತುಂಬಾ ಫೋಕಸ್ಡ್ ಆಗಿ ವರ್ಕ್ ಮಾಡ್ತಿರೋದು, ಟು ಕೀಪ್ ಆನ್ ವರ್ಕಿಂಗ್ ಅಂತ ಹೇಳ್ತಾರಲ್ಲ, ಆ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಎಲ್ಲೂ ಕೂಡ ಸ್ಟಾಪ್ ಮಾಡ್ದೇನೆ ತುಂಬಾ ಜಾಸ್ತಿ ವರ್ಕ್ ಮಾಡ್ತಿರುವಂಥದ್ದು, ತುಂಬಾ ಜಾಸ್ತಿ ಎಫರ್ಟ್ನ ಹಾಕ್ಬಿಟ್ಟು ನೀವು ವರ್ಕ್ ಮಾಡ್ತಾ ಇರುವಂಥದ್ದು. ಸೊ ನೀವು ಮಾಡ್ತಿರುವಂಥ ಎಫರ್ಟ್ಗೆ ಶ್ರ ನೀವು ಪಡ್ತಿರುವಂಥ ಶ್ರಮಕ್ಕೆ ಪ್ರತಿಫಲವಾಗಿ ನಿಮಗೆ ಅಮೌಂಟ್ ಕೂಡ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವೆಷ್ಟು ಆನೆಸ್ಟ್ ಆಗಿ ವರ್ಕ್ ಮಾಡ್ತಿದ್ದೀರಾ, ಅದಕ್ಕೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಅಂತಾರಲ್ಲ, ಅದು ಇನ್ ರಿಟರ್ನ್ಸ್ ಬರ್ತಾ ಇರೋದು ಕಾಣಿಸ್ತಾ ಇದೆ. ನೀವು ಕ್ವಾಲಿಫಿಕೇಶನ್ ಇದೆ, ಹಾರ್ಡ್ ವರ್ಕಿಂಗ್ ಇದ್ದೀರಾ, ಇನ್ ಎಲ್ಲದನ್ನು ಆಲ್ಮೋಸ್ಟ್ ನೀವು ನಿಮ್ಮ ಒಂದು ಕೆಲಸಕ್ಕೆ ಕೊಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೀವು ಇವಾಗ ಏನೇನು ಪ್ರತಿಫ ಶ್ರಮ ವಹಿಸ್ತಾ ಇದ್ದೀರಲ್ಲ, ಅದಕ್ಕೆ ಪ್ರತಿಫಲ ಅಂತೂ ಜಾಸ್ತಿನೇ ಸಿಗ್ತಾ ಇದೆ. ಅಂಡ್ ನೀವು ಯಾವ ತರ ಒಂದು ವ್ಯಕ್ತಿ ಅಂದ್ರೆ ನೀವು ತುಂಬಾ ಎಷ್ಟು ಕೆಲಸನ ಜಾಸ್ತಿ ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಮಾಡುವಂತ ಕೆಲಸನ ಶೋ ಕೂಡ ಮಾಡ್ತೀರಾ. ತುಂಬಾ ಜನಕ್ಕೆ ನೀವು ಮಾಡಿರುವಂತ ಕೆಲಸ ಅಥವಾ ಕ್ವಾಲಿಫಿಕೇಶನ್, ಹಾರ್ಡ್ ವರ್ಕ್ನ ಈ ಯಾವ ತರ ಶೋ ಮಾಡ್ಬೇಕಂತಾನೂ ಗೊತ್ತು. ನೋಡು, ನಾ ಇಷ್ಟೆಲ್ಲ ಕೆಲಸ ಮಾಡಿದೀನಿ, ಅದರಿಂದ ಇಷ್ಟು ಅರ್ನ್ ಮಾಡಿದೀನಿ, ಅದರಿಂದ ಈ ಕಾರ್ ತಗೊಂಡೆ ಅಥವಾ ಈ ಮನೆ ತಗೊಂಡೆ ಅಂತ ಹೇಳಿ ಶೋ ಕೂಡ ಮಾಡುವಂತ ಒಂದು ಪರಿಸ್ಥಿತಿ, ಅಂದ್ರೆ ಲೈಕ್ ಆ ಥರ ಸಿಚುವೇಶನ್ ಕೂಡ ನಿಮ್ಮ ಜೀವನದಲ್ಲಿ ಬರ್ಬೋದು. ಅಂದ್ರೆ ಇವಾಗ ಪಡ್ತಿರುವಂತ ಕಷ್ಟಕ್ಕೆ ಮುಂದೆ ಒಂದು ದಿನ, ಅಂದ್ರೆ ಮುಂಬರುವ ದಿನಗಳಲ್ಲಿ ನೀವು ಬಹಳಷ್ಟು ಹಣನ ಪಡ್ಕೋಬಹುದು. ಅದರಿಂದ ಆಸ್ತಿಗಳನ್ನು ಮಾಡಿ ಅದನ್ನ ನೀವು ಬೇರೊಬ್ಬರಿಗೆ ತೋರಿಸುವಂತದ್ದು ಕೂಡ ಆಗುತ್ತೆ ಅಂತ ಅನ್ಸುತ್ತೆ. ನೀವು ಇನ್ ಕೇಸ್ ನೀವು ಮಾಡೋ ಕೆಲಸದಲ್ಲಿ ಯಾವ್ದಾದ್ರು ಸ್ಯಾಟಿಸ್ಫ್ಯಾಕ್ಷನ್ ಇರ್ಲಿಲ್ಲ ಅಂದ್ರೆ ಆ ಒಂದು ಕೆಲ್ಸನ ನೀವು ಬದಿಗಿಟ್ಬಿಟ್ಟು ಮತ್ತೆ ಅಥವಾ ಹೊಸ ಕೆಲಸ ಶುರು ಮಾಡೋದು ಅಥವಾ ಅದೇ ಕೆಲ್ಸನ ಮೊದ್ಲಿಂದ ಶುರು ಮಾಡುವಂತದ್ದು ಕೂಡ ಮಾಡುವಂತದ್ದು ಆಗತ್ತೆ. ಅಂದ್ರೆ ನೀವು ಸ್ಯಾಕ್ರಿಫೈಸ್ ಮಾಡಕ್ ರೆಡಿ ಇದ್ದೀರಾ. ನಿಮಗೆ ಏನಾದ್ರು ಆ ವರ್ಕ್ ಇಂದ ಸ್ಯಾಟಿಸ್ಫ್ಯಾಕ್ಷನ್ ಇರ್ಲಿಲ್ಲ ಅಂತ ಹೇಳಿದ್ರೆ ಆ ವರ್ಕ್ ನ ಸ್ಟಾಪ್ ಮಾಡ್ಬಿಟ್ಟು ಮತ್ತೆ ಹೊಸದಾಗಿ ಅಥವಾ ಝೀರೋ ಇಂದ ಕೂಡ ಸ್ಟಾರ್ಟ್ ಮಾಡುವಂತ ಕೆಪಾಸಿಟಿ ಇರುವಂತವ್ರು. ಮತ್ತೆ ನೀವು ಮಾಡುವಂತ ಕೆಲಸ ಆಗಿರ್ಬೋದು, ಕ್ವಾಲಿಫಿಕೇಶನ್ ಆಗಿರ್ಬೋದು, ನಿಮ್ಮ ಹತ್ರ ಇರೋ ಟ್ಯಾಲೆಂಟ್ ಇರ್ಬೋದು, ನೀವು ಹಾಕ್ತಿರೋಂತ ಎಫರ್ಟ್ ಇರ್ಬೋದು, ಜನಗಳಿಗೆ ಗೊತ್ತಾಗ್ತಾ ಇದೆ, ಜನ ನೋಡ್ತಾ ಇದ್ದಾರೆ. ಅಂಡ್ ಕೆಲವೊಂದ್ಸರಿ ನೀವು ನಿಮ್ಮ ಒಂದು ಸ್ಕಿಲ್ಸ್ ನ ತುಂಬಾನೇ ತೋರಿಸ್ಕೊಡ್ತೀರಾ ಅಂತ ಅನ್ಸುತ್ತೆ ಬೇರೆ ಜನಗಳಿಗೆ. ನೋಡು, ನನ್ನ ಹತ್ರ ಇದೆಲ್ಲ ಸ್ಕಿಲ್ಸ್ ಇದೆ, ನನ್ನ ಹತ್ರ ಇಷ್ಟು ಕ್ವಾಲಿಫಿಕೇಶನ್ ಇದೆ, ನಾ ಇಷ್ಟು ಹಾರ್ಡ್ ವರ್ಕ್ ಮಾಡಿದೀನಿ ಅಂತ ಕೂಡ ತೋರಿಸ್ತೀರಾ ಅಂತ ಹೇಳಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು third card King of Wands ಬಂದಿದೆ. ಅಂಡ್ ಆಲ್ಸೋ ಇಲ್ಲಿ ತುಂಬಾ ಜನ ಬೇರೆ ಬೇರೆ ಕಂಟ್ರಿಗಳಿಗೆ, ಕಿಂಗ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಬೇರೆ ಜಾಗಗಳಿಗೆ, ಬೇರೆ ದೇಶಗಳಿಗೆ ಅಥವಾ ಬೇರೆ ಸ್ಥಳಗಳಿಗೆ ಹೋಗಿ ಟ್ರಾವೆಲ್ ಮಾಡೋದು, ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದು, ಅಲ್ಲಿ ಯಾವ ತರ ಕಲ್ಚರ್ ಇದೆ, ಅಲ್ಲಿ ಯಾವ ತರ ಲ್ಯಾಂಗ್ವೇಜ್ ಇದೆ, ಅಲ್ಲಿ ಒಂದು ವ್ಯವಸ್ಥೆ ಯಾವ ತರ ಹೋಗ್ತಾ ಇದೆ, ಅಲ್ಲಿ ಸಿಸ್ಟಮ್ ಹೆಂಗಿದೆ ಅನ್ನೋದು ತುಂಬಾನೇ ತಿಳ್ಕೊಬೇಕಂತ ಆಸಕ್ತಿ ಇದೆ ಅಂತ ಅನ್ಸುತ್ತೆ. ಅಂಡ್ ತುಂಬಾ ಜನ ಯಾರ ಅಂಡರು ವರ್ಕ್ ಮಾಡೋದಕ್ಕೆ ಇಷ್ಟಪಡಲ್ಲ ಅಂತ ಅನ್ಸುತ್ತೆ. ನಾವೇ ಬಾಸ್ ಆಗಿರ್ಬೇಕು ಅಥವಾ one man run the show ಅಂತ ಹೇಳ್ತಾರಲ್ಲ, ಆ ತರ ನಾವು ಮಾಡ್ಬೇಕು ಅಂತ ಹೇಳಿ ತುಂಬಾ ಇಂಟ್ರೆಸ್ಟೆಡ್ ಇರೋದು, ಬಿಸ್ನೆಸ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇರುವಂತವ್ರು ಆ ತುಂಬಾ ಜನ ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಯಾರ ಅಂಡರು ವರ್ಕ್ ಮಾಡೋದಕ್ಕೆ ಇಷ್ಟ ಪಡಲ್ಲ ಅನ್ಸುತ್ತೆ. ನೀವು ನಿಮ್ಮ ಒಂದು ಕೆಲ್ಸನ ನೀವೇ ಮಾಡ್ಕೊಳ್ಳೋದು ಅಥವಾ ನೀವೇ ಬಾಸ್ ಆಗಿರೋದಕ್ಕೆ ಇಷ್ಟಪಡ್ತೀರಾ ಅಂತ ಅನ್ಸುತ್ತೆ. ತುಂಬಾ ಜನ ಇಲ್ಲಿ ಬಿಸ್ನೆಸ್ ಮಾಡೋದು ಅಥವಾ ಲೈಕ್ ಇವನ ಅವರೇ ಎಲ್ಲ ಹ್ಯಾಂಡಲ್ ಮಾಡೋದಕ್ಕೆ ಇಷ್ಟಪಡುವಂತವ್ರು, ಆ ಆ ತರ ಒಂದು ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಅಂಡ್ ಆಂಟ್ರಪ್ರೆನೋರ್ ಅಂತ ಹೇಳ್ತಾರಲ್ಲ, ಆಂಟ್ರಪ್ರೆನೋರ್ ಅಂತ ಹೇಳಿ, ಸೊ ಆ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇನ್ ಕೇಸ್ ವಿಮೆನ್ ಆಗಿದ್ರು ಕೂಡ ಸೇಮ್, ಅವರೇ ಬಾಸ್ ಆಗಿರ್ಬೇಕು, ಅವರೇ ಎಲ್ಲ ಹ್ಯಾಂಡಲ್ ಮಾಡ್ಬೇಕು ಅಂತ ಹೇಳಿ ತುಂಬಾ ಚೆನ್ನಾಗಿ ಜನಗಳನ್ನ ಜಡ್ಜ್ ಮಾಡುವಂತದ್ದು ಕಾಣಿಸ್ತಾ ಇದೆ. ಆ ತುಂಬಾ ಸ್ಟ್ಯಾಂಡರ್ಡ್ಸ್ ಇದೆ ನಿಮಗೆ. ನೀವು ಆ ತರ ಬೇರೆ ತರ ಹಂಗೋ ಹಿಂಗೋ ಆ ತರ ಅಲ್ಲ, ಮಾಡಿದ್ರೆ ಇದೇ ತರ ಮಾಡ್ಬೇಕು, ಇದ್ರೆ ಹಿಂಗೆ ಇರ್ಬೇಕು, ಆ ನನ್ ಶಾಪ್ ಅಥವಾ ನನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಇದೇ ತರ ನಾನು ತಗೊಂಡ್ ಹೋಗ್ಬೇಕು. ಸೊ ಈ ತರ ಎಲ್ಲ ಒಂದಷ್ಟು ಗೋಲ್ಸ್ ಇಟ್ಕೊಂಡಿರ, ಈ ತರ ಒಂದಷ್ಟು ತುಂಬಾ ಸ್ಟ್ಯಾಂಡರ್ಡ್ಸ್ ಇದೆ ನಿಮಗೆ, ನಿಮ್ದೇ ಆದ ರೂಲ್ಸ್ ಇದೆ. ನೀವು ನೀವಾಗಿರೋದಕ್ಕೆ ತುಂಬಾ ಇಷ್ಟಪಡುವಂತ ವ್ಯಕ್ತಿ ಅಂತ ಅನ್ಸುತ್ತೆ. ತುಂಬಾ ಲಾಯಲ್ ಆಗಿ ಇರೋದಕ್ಕೆ ಇಷ್ಟಪಡ್ತೀರಾ ಅಂಡ್ ತುಂಬಾ ವ್ಯಾಲ್ಯೂಸ್ ಗಳನ್ನ ಫಾಲೋ ಮಾಡೋರು ಮಾಡೋರು ಅಂತ ಹೇಳ್ತಾರಲ್ಲ ಆ ತರ. And at the same time ತುಂಬಾ ಓಪನ್ ಮೈಂಡೆಡ್ ಕೂಡ, ಬೇರೆಯವ್ರನ್ನ ಬೇಗ ಜಡ್ಜ್ ಮಾಡಲ್ಲ ನೀವು. ಸೊ ಅದೊಂದು ಗುಡ್ ಥಿಂಗ್ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಕಪ್ಸ್ ಬರ್ತಾ ಇದೆ. ಸೊ ಮೇ ಬಿ ನೀವು ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಬಿಸ್ನೆಸ್ ಏನಾದ್ರೂ ಸ್ಟಾರ್ಟ್ ಮಾಡುವಂಥದ್ದು, ನೀವೇ ಬಾಸ್ ಆಗಿ ಇತ್ಕೊಂಡ್ಬಿಟ್ಟು ಎಲ್ಲಾ ಕೆಲಸಗಳನ್ನ ಮಾಡುವಂಥದ್ದು. ಸೊ ಅದು ಕೂಡ ಪಾಸಿಬಿಲಿಟೀಸ್ ಇದೆ ಇಲ್ಲಿ, ಓಕೆನಾ? ಇನ್ನು ನೈಟ್ ಆಫ್ ಕಪ್ಸ್ ಬಂದ್ಬಿಟ್ಟು ನಿಮ್ಗೆ ಒಂದ್ ಸ್ವಲ್ಪ ಹೆಂಗ್ ಅನ್ಸುತ್ತೆ ಅಂತ ಹೇಳಿದ್ರೆ, ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀರಾ, ಆಮೇಲೆ ಎಮೋಷನಲ್ ಮೂಮೆಂಟ್ಸ್ ಶುರು ಆಗ್ಬಿಡತ್ತೆ. ಎಲ್ಲ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಎಲ್ಲದನ್ನು ಸಾಧಿಸ್ಬೇಕು ಅಂತ ಹೇಳಿ ಎಲ್ಲ ತಲೆಯಲ್ಲಿರತ್ತೆ. ಬಟ್ ಎಲ್ಲ ಹೇಳ್ತೀರಾ, ಎಲ್ಲ ಪ್ಯಾಷನ್ ಇದೆ, ಎಲ್ಲ ಐಡಿಯಾಸು ಇದೆ ನಿಮ್ಮ ಹತ್ರ, ಬೇರೆಯವ್ರಿಗಿಂತ ಡಿಫ್ರೆಂಟ್ ಆಗಿರೋದು, ಬೇರೆಯವ್ರಿಗಿಂತ ತುಂಬಾ ಜಾಸ್ತಿ ಚೆನ್ನಾಗಿರೋ ರೂಲ್ಸ್ ಫಾಲೋ ಮಾಡೋದು, ಸಿಸ್ಟಮಿಕ್ ಸಿಸ್ಟಮೆಟಿಕ್ ಆಗಿರೋದು ಎಲ್ಲ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಆಕ್ಷನ್ ತಗೊಳಕ್ ಹೋದಾಗ ಏನೂ ಆಗ್ತಿಲ್ವೇನೋ ಅಂತ ಹೇಳಿ ನಿಮಗೆ ಫೀಲ್ ಆಗ್ಬೋದು, ಡಿಸಪಾಯಿಂಟ್ಮೆಂಟ್ ಆಗ್ಬೋದು ಕೆಲವೊಂದ್ಸರಿ. ಅಂಡ್ ನಿಮಗೆ ಕೆಲವೊಂದ್ಸರಿ ಕನ್ಫ್ಯೂಷನ್ ಕೂಡ ಆಗ್ಬೋದು. ಅಂಡ್ ಅಂದ್ರೆ ಲೈಕ್ ಯುನೋ ಯಾವ ತರ ಅಂತ ಹೇಳಿದ್ರೆ, ಎಲ್ಲ ಗೊತ್ತು ಬಟ್ ಏನು ಮಾಡಕ್ಕಾಗ್ತಿಲ್ಲ, ಎಲ್ಲೋ ಒಂದ್ ಕಡೆ ಬ್ಯುಸಿ ಆಗಿರ್ಬೋದು, ಅಥವಾ ಎಲ್ಲೋ ಒಂದ್ ಕಡೆ ನೀವು ಅನ್ಕೊಂಡಿರುವಂತ ಕೆಲ್ಸಗಳನ್ನ ನಿಮ್ ಕೈಲಿ ಕಂಪ್ಲೀಟ್ ಮಾಡಕ್ಕೆ ಆಗದೆ ಇರ್ಬೋದು. ಆ ತರ ಒಂದ್ ಪರಿಸ್ಥಿತಿ ಕೂಡ ಬರ್ಬೋದು. ಕೆಲವೊಂದ್ಸರಿ ತುಂಬಾ ವಿಷಯಗಳನ್ನ ನಾವು ಒಂದಕ್ಕಿಂತ ಜಾಸ್ತಿ ವಿಷಯಗಳನ್ನ ತಲೆ ಮೇಲೆ ಹಾಕೊಳ್ಳೋದ್ರಿಂದ ಅಲ್ಲಿ ಎಲ್ಲೋ ಒಂದ್ ಕಡೆ ಅದೇ ಮಾಡಕ್ಕೆ ಆಗದೆ ಇರುವಂತ ಆ, ಕೂಡ ಆಗ್ಬಿಡತ್ತೆ. ಅಂಡ್ ಇಲ್ಲಿ ವಾಟರ್ ಎಲಿಮೆಂಟ್ಸ್ ರಾಶಿಯವರು ತುಂಬಾ ಜನ ಇರೋದ್ರಿಂದ ಆ, ಅವಾಗ ಅವಾಗ ಮೈಂಡ್ ಕೂಡ ಚೇಂಜ್ ಆಗ್ತಿರತ್ತೆ. ನೀವು ಇವತ್ತು ಇದನ್ನ ಮಾಡ್ಕೊಬೇಕು ಅಂತ ಅನ್ಕೊಂಡಿರ್ತೀರಾ, ಬಟ್ ನೆಕ್ಸ್ಟ್ ಸಡನ್ ಆಗಿ ಎಲ್ಲ ಕೂಡ ಚೇಂಜ್ ಆಗೋದು, ಅಥವಾ ಎಲ್ಲ ಮೂಡೆ ಸೊ ಅದ್ ಬೇಡ ಇದು ಅಂತ ಹೇಳಿ ಎಲ್ಲ ಹೇಳ್ಕೊಳ್ಳೋದು. ಆಮೇಲೆ ಪ್ಯಾಷನ್, ಎಲ್ಲಾ ತರ ಪ್ಯಾಷನ್ ಇದೆ, ಬಟ್ ಎಲ್ಲೋ ಡೆಲಿವರಿ ಮಾಡುವಾಗ ಝೀರೋ ಆಗ್ಬಿಡೋದು. ಎಲ್ಲ ಗೊತ್ತು ಯಾವ ತರ ಮಾಡ್ಬೇಕು. ಒಂದ್ ವಿಡಿಯೋ ನೋಡ್ತೀರಾ ಫಾರ್ ಎಕ್ಸಾಂಪಲ್, ಒಂದ್ ವಿಡಿಯೋ ನೋಡ್ಬಿಟ್ಟು ಆ ವಿಡಿಯೋದಲ್ಲಿ ಟಕ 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 ಅಂತ ಸೌಂಡ್ ಬರೋದು, ಅಥವಾ ಆನಿಯನ್ ಹಿಂಗ್ ಹಾಕೋದು, ಅಥವಾ ಕುಕಿಂಗ್ ವಿಡಿಯೋ ಫಾರ್ ಎಕ್ಸಾಂಪಲ್ ಈರುಳ್ಳಿ ಈ ತರ ಕಟ್ ಕಟ್ ಮಾಡೋದು, ಟೊಮೊಟೊ ಈ ತರ ಕಟ್ ಮಾಡೋದು, ವೆಸಲ್ ಪಾತ್ರೆ ಹಿಂಗಿಡೋದು, ಸ್ಟವ್ ಹಚ್ಚೋದು, ಎಲ್ಲ ಸಿಸ್ಟಮೆಟಿಕ್ ಆಗಿ ನೋಡ್ತಾರಲ್ವಾ. ಬಟ್ ಎಲ್ಲೋ ಮಾಡೋ ಟೈಮಲ್ಲಿ ನಿಮಗೆ ಆ ತರ ವಿಡಿಯೋಸ್ನ ಮಾಡಿ ಅಥವಾ ಡೆಲಿವರ್ ಮಾಡುವಾಗ ಎಲ್ಲೋ ಒಂದ್ ಕಡೆ ಆ ಕ್ವಾಲಿಟಿ ಬರ್ತಿಲ್ವಲ್ಲ, ಆ ಕ್ವಾಲಿಟಿ ಆ ತರ ಬರ್ತಿಲ್ವಲ್ಲ, ಅದನ್ನ ಹೆಂಗ್ ಮಾಡೋದು, ಸೊ ನನ್ ಕೈಲಿ ಯಾಕೆ ಡೆಲಿವರ್ ಮಾಡೋದಕ್ಕೆ ಅಥವಾ ನನ್ ಕೈಲಿ ಯಾಕೆ ಆ ತರ ಮಾಡೋದಕ್ಕೆ ಆಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ನಾನು ಫೇಲ್ಯೂರ್ ಆಗ್ತಿದ್ದೀನ ಅಂತ ಹೇಳಿ ನಿಮಗ್ ಕೂಡ ಅನ್ಸ್ಬೋದು. ಲೈಕ್ ಇವನು ಬೇರೆಯವ್ರಿಗೂ ಏನಂತ ಹೇಳಿ ಅಂದ್ರೆ ಕೆಲವೊಂದ್ಸತಿ ನಿಮಗೂ ಅನ್ಸ್ಬೋದು, ಏನಪ್ಪಾ ಎಲ್ಲ ಹೇಳ್ಕೊತೀನಿ ಬಟ್ ಮಾಡುವಾಗ ಏನು ಮಾಡಕ್ಕಾಗ್ತಿಲ್ವಾ, ಮಾಡಕ್ಕಾಗ್ತಿಲ್ಲ, ನನ್ನನ್ನೇನ್ ಜನ ಶೋ ಆಫ್ ಅನ್ಕೊಂಡ್ಬಿಡ್ತಾರೇನೋ ಸುಮ್ನೆ ಅಂತ ಆ ತರ ಕೂಡ ನೀವು ಫೀಲ್ ಮಾಡ್ಬೋದು. And this is because of ಕೆಲವೊಂದು ಮೂಡ್ ಫ್ಲಕ್ಚುಯೇಷನ್, ಕೆಲವೊಂದ್ಸರಿ ನೀವು ಆ, ತುಂಬಾ ಬ್ಯುಸಿ ಶೆಡ್ಯೂಲ್ಡ್ ಅಲ್ಲಿ ಸಿಗಾಕೊಂಡಿರುವಂತದ್ದು. ಸೊ ಇದ್ರಿಂದ ಎಲ್ಲ ನಿಮಗೆ ಈ ತರ ಆಗ್ತಿರುವಂತ ಚಾನ್ಸಸ್ ಇದೆ. ಅಂದ್ರೆ ಎಲ್ಲ ಹೇಳ್ಕೊಳ್ತೀರಾ, ಎಲ್ಲ ಪ್ಲಾನಿಂಗ್ಸ್ ಇರತ್ತೆ, ಎಲ್ಲ ಇದ್ ಮಾಡ್ಬೇಕು ಅದ್ ಮಾಡ್ಬೇಕಂತ ಒಂದ್ ಲೀಸ್ಟ್ ಅಂದ್ರೆ ಫುಲ್ ರೆಡಿನೇ ಮಾಡ್ಕೊಂಡು ಬಿಟ್ ಮಾಡ್ಕೊಂಡ್ಬಿಡ್ತೀರಾ. ಬಟ್ ಎಲ್ಲ ಒಂದ್ಸರಿ ಅವನ್ನೆಲ್ಲ ಕಾರ್ಯರೂಪಕ್ಕೆ ತರುವಾಗ ಎಲ್ಲೋ ಎಡವಟ್ಟಾಗಿರತ್ತೆ, ಅಥವಾ ಎಲ್ಲೋ ಒಂದ್ ಕಡೆ ನೀವೇ ಆ ಫೇಲ್ಯೂರ್ ಆಗಿರ್ತೀರಾ, ಫೇಲ್ಯೂರ್ ಆಗೋ ತರ ಆಗಿರತ್ತೆ, ಎಲ್ಲೋ ಯಾವ್ದೋ ಒಂದು ಬೇರೆ ಕಾರಣಗಳಿಂದ ಆಗಿರತ್ತೆ. ಸೊ ಆ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ.
ತುಂಬಾ ಜಾಸ್ತಿ ಯುನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಕ್ ಹೋಗ್ಬೇಡಿ. ಅದು ಹೆಂಗ್ ಬರುತ್ತೋ ಹಂಗೆ ಮಾಡಿ. Because ಎಲ್ಲದನ್ನು ಮಾಡ್ತೀನಿ ಅಂತ ಹೋದ್ರೆ ಲೈಕ್ ಅಟ್ the end ಏನೂ ಮಾಡಕ್ ಆಗದೆ ಇರೋ ತರ ಕೂಡ ಆಗ್ಬಿಡ್ಬೋದು. ಸೊ ಹಾರ್ಡ್ ವರ್ಕಿಂಗ್ ಇದ್ದೀರಾ, ಬೇರೆ ಕಡೆ ಹೋಗಿ ಕೆಲಸ ಮಾಡುವಂತ ಇದು ಕೂಡ ಇದೆ, ಟ್ಯಾಲೆಂಟ್ ಎಲ್ಲ ಇದೆ, ನೀವೇ ಬಾಸ್ ಆಗಿರ್ಬೇಕು ಅಂತ ಹೇಳ್ತೀರಾ. ಆಮೇಲೆ ಎಲ್ಲರ ಜೊತೆ ಬೆರೀತೀರಾ, ಎಲ್ಲ ಚೆನ್ನಾಗಿದೆ ನಿಮ್ಮ ಒಂದು ಮೈಂಡ್ ಸೆಟ್ಟು, ನಿಮ್ ಇಂಟೆನ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಎಲ್ಲೋ ಒಂದ್ಸರಿ ಕಾರ್ಯರೂಪಕ್ಕೆ ತರುವಾಗ ಒಂದಕ್ಕಿಂತ ಹೆಚ್ಚು ಕೆಲಸಗಳನ್ನ ಮೈ ಮೇಲೆ ಎಳ್ಕೊಂಡು ಆ ಮಾಡೋ ಕೆಲ್ಸನೂ ಮಾಡದೇ ಇರೋ ತರ ಆಗ್ಬಿಡತ್ತೆ. ಸೊ ಆ ಒಂದು ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಇನ್ನು ಲಾಸ್ಟ್ ಅಲ್ಲಿ ವೀಲ್ ಆಫ್ ಫಾರ್ಚೂನ್ ಬಂದಿರೋದು. ಅಂಡ್ ವೀಲ್ ಆಫ್ ಫಾರ್ಚೂನ್ ಬಂದ್ಬಿಟ್ಟು major arcana card. It's a beautiful card. ತುಂಬಾ ಒಂಥರ ಬ್ಲೆಸ್ಸಿಂಗ್ಸು, ಅಬಂಡೆನ್ಸು ಅಂಡ್ ಗುರುಗಳ ಕಾರ್ಡ್ ಇದು. ಅಂಡ್ ಗುರುಗಳಿಂದಾನೇ ಸ್ಟ್ರೈಟ್ ಡೈರೆಕ್ಟ್ ಬ್ಲೆಸ್ಸಿಂಗ್ಸ್ ಬಂದಿರೋ ತರ. ಯಾವ ತರ ಅಂದ್ರೆ ಲೈಕ್ ಏನೋ ನಮಗೆ ಜೀವನದಲ್ಲಿ ಅದು ಎಕ್ಸ್ಪೆಷಲಿ ನಾವು ಕೆರಿಯರ್ ಅಲ್ಲಿ ಗ್ರೋತ್ ಆಗ್ಬೇಕು ಅಂದ್ರೆ ನಮಗೆ ಗುರುಗಳ ಒಂದು ಆಶೀರ್ವಾದ ಇರ್ಲೇಬೇಕು. ಗುರುಗಳ ಆಶೀರ್ವಾದ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಅಂಡ್ ಗುರು ಗ್ರಹನೂ ಕೂಡ ನಮ್ದು ಸ್ಟ್ರಾಂಗ್ ಆಗಿರ್ಬೇಕು. ಅಂಡ್ ವೀಲ್ ಆಫ್ ಫಾರ್ಚೂನ್ ಬಂದ್ಬಿಟ್ಟು ಆ, ಗುರುಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಈ ಒಂದು ರೀಡಿಂಗ್ ಅಲ್ಲಿ, ಕೆರಿಯರ್ ರೀಡಿಂಗ್ ಅಲ್ಲಿ ಗುರುಗ್ರಹದ ಅಥವಾ ಗುರುಗಳ ಒಂದು ಕಾರ್ಡ್ ಬಂದಿದೆ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಕೆರಿಯರ್ ಇವಾಗ ಏನ್ ಕಷ್ಟ ಪಡ್ತಿದ್ದೀರಾ ಅದು ತುಂಬಾನೇ ಪ್ರತಿಫಲನ ನಿಮಗೆ ತಗೊಂಬಂದ್ ಕೊಡುತ್ತೆ. ಒಂಥರ ಡಿವೈನ್ ಎನರ್ಜಿ ಇದು. ಅಂಡ್ ತುಂಬಾನೇ ಜಾಸ್ತಿ ಚೆನ್ನಾಗಿರುವಂತ, ಅಂದ್ರೆ ಬ್ಯೂಟಿಫುಲ್ ಆಗಿರುವಂತ ಏಂಜಲ್ ಬ್ಲೆಸ್ಸಿಂಗ್ಸ್ ಇರುವಂತ ಕಾರ್ಡ್ ಇದು. ಅಂಡ್ ನಿಮ್ಮನ್ನ ಯಾರು ಸ್ಟಾಪ್ ಮಾಡೋಕ್ಕಾಗಲ್ಲ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಆ ಒಂದು ಮಟ್ಟಕ್ಕೆ ನೀವು ರೀಚ್ ಆಗುವಂಥದ್ದು, ಆ ಒಂದು ಆ ತರ ಒಂಥರ ಪವರ್ಫುಲ್ ಆಗಿರುವಂಥದ್ದು, ಎಲ್ಲದೂ ಆಗುವಂಥದ್ದು, things of out things out of control ಅಂತಾರಲ್ಲ, ಸೊ ಅದೆಲ್ಲ ನಿಮ್ಮ ಕಂಟ್ರೋಲಿಗೆ ಬರುವಂಥದ್ದು. ಎಕ್ಸ್ಟ್ರೀಮ್ಲಿ ಗುಡ್ ಕಾರ್ಡ್ ಇದು. And everything will be okay in your life. Peace, ಆಮೇಲೆ ಸೇಫ್ ಆಗಿರುವಂಥದ್ದು, ಬ್ಲೆಸ್ಸಿಂಗ್ಸು, ರಿಲೇಶನ್ಶಿಪ್ಪು ಎಕ್ಸ್ಪೆಕ್ಟ್ ಅಂದ್ರೆ ಲೈಕ್ ಇವನು ಸ್ವಲ್ಪ ರಿಲೇಶನ್ಶಿಪ್ ಅಲ್ಲಿ ಅಪ್ಸ್ ಅಪ್ಸ್ ಅಂಡ್ ಡೌನ್ಸ್ ಇದ್ರೂ ಕೂಡ ನಿಮ್ಮ ಫ್ಯೂಚರು, ಕೆರಿಯರ್ ಲೈಫ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥದ್ದು. ಡೆಸ್ಟಿನಿ ಅಂತೂ ತುಂಬಾ ಬ್ರೈಟ್ ಆಗಿ ಕಾಣಿಸ್ತಿರುವಂಥದ್ದು ಇದೆಲ್ಲ ಇದೆ. Career promotion, salary increment, knowledge ನ ಗೇನ್ ಮಾಡುವಂಥದ್ದು ಅಂಡ್ ಏನೋ ಸಾಫ್ಟ್ ಸ್ಕಿಲ್ಸ್ ಆಗಿರ್ಬೋದು. ಅಂಡ್ ತುಂಬಾನೇ ಜಾಸ್ತಿ ಗ್ರೋತ್ ಕೆರಿಯರ್ ಅಲ್ಲಿ ಎಲ್ಲದನ್ನೂ ಲರ್ನ್ ಮಾಡ್ತೀರಾ, ಎಲ್ಲದ್ರಲ್ಲೂ ಗ್ರೋತ್ ಕಾಣುವಂಥದ್ದು. ಆ ತುಂಬಾನೇ ಚೆನ್ನಾಗಿರುವಂತ ಕಾರ್ಡ್ ಇದು. ಅಂಡ್ ಜುಪಿಟರ್, ನಿಮ್ಮ ಜುಪಿಟರ್ನ ಸ್ಟ್ರಾಂಗ್ ಮಾಡ್ಕೋಬೇಕಂದ್ರೆ ಡೈಲಿ ಹಣೆಗೆ ಹಳದಿನ ತೇದ್ಬಿಟ್ಟು ಹಚ್ಕೊಳ್ಳಿ. ಹನುಮಾನ್ಜಿ ಟೆಂಪಲ್ಗೆ ಹೋಗಿ ಅಂಡ್ ಗುರುಗಳ ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಮಾಡಿ ಬನ್ನಿ. ತುಂಬಾನೇ ಬಿಗ್ ಎಸ್ ಅನ್ನುವಂತ ಒಂದು ಕಾರ್ಡ್ ಬಂದಿದೆ. ಕೆರಿಯರ್ ಗ್ರೋತ್ ತುಂಬಾ ಚೆನ್ನಾಗಿರುತ್ತೆ. Just go ahead, just go ahead ಅಂತಾರಲ್ಲ, ಆ ತರ ಒಂದು ಕಾರ್ಡು. ಅಂಡ್ ತುಂಬಾನೇ ಜಾಸ್ತಿ ನಾಲೆಡ್ಜ್ ಗೇನ್ ಮಾಡುವಂಥದ್ದಾಗುತ್ತೆ. ತುಂಬಾ ಜಾಸ್ತಿ ವಿಜುವಲ್ ಅಂದ್ರೆ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗುವಂಥದ್ದು, ಜಾಬ್ ಅಲ್ಲಿ ತುಂಬಾ ಜಾಸ್ತಿ ಮೂವ್ ಆನ್ ಆಗಿ ಆಫರ್ ಬಂದು ಮೂವ್ ಆನ್ ಆಗುವಂಥದ್ದು. ಅಂಡ್ ನ್ಯೂ ಜಾಬ್, ನ್ಯೂ ಆಪರ್ಚುನಿಟೀಸ್ಗಳು ಜಾಸ್ತಿ ಬರುವಂಥದ್ದು. ಒಂದ್ ಸ್ವಲ್ಪ risky an like you know some ರಿಸ್ಕಿ ಅಂತ ಅನ್ಸಿದ್ರು ಕೂಡ ನಿಮ್ಮ ಲೈಫ್ ಫಿಕ್ಸಬಲ್ ಆಗಿರೋದು, ಫಿಕ್ಸ್ ಆಗಿರುತ್ತೆ ಅಂತ ಹೇಳ್ತಾರೆ ಗೊತ್ತಾ, ಫ್ಲೆಕ್ಸಿಬಲ್ ಆಗಿ ಆ ತರ ಒಂದು ಫಿಕ್ಸ್ ಆಗಿ ಇರುತ್ತೆ ನಿಮ್ಮ life. So don't worry, it's a very beautiful card. ತುಂಬಾನೇ ಜಾಸ್ತಿ ಚೆನ್ನಾಗಿದೆ. You will be going to get better, your life will get better ಅನ್ನುವಂಥ ಕಾರ್ಡು. ಒಂದು ಬ್ಯೂಟಿಫುಲ್ ಆಗಿರುವಂತ ರೀಡಿಂಗ್ ಜೊತೆ ನಾನು ಈ ಒಂದು ಕಾರ್ಡ್ ಕಾರ್ಡ್ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನು ಸಂಪರ್ಕ ಮಾಡ್ಬೋದು. ಮತ್ತೆ ಇದೇ ತರ ಇನ್ನೊಂದು ಒಳ್ಳೆ ಒಂದೊಳ್ಳೆ ರೀಡಿಂಗ್ ಜೊತೆ ಸಿಗೋಣ. Until that, keep watching triple seven Kannada tarot reading. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು ಗೈಸ್. ಮತ್ತೆ ನೀವು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗೋಣ.